ಖುಷಿ ಅಳಬೇಡ ಬಂದಿನಿ ಅಂತ ಕಪ್ ಉತ್ತರ ಕರ್ನಾಟಕ ಪ್ರತಿಭೆ ನೀವು ಅದೇ ಪ್ಲಸ್ ಪಾಯಿಂಟ್ ಆಯ್ತಾ ಈ ಕಪ್ ಗೆಲ್ಲಕ್ಕೆ ಅಂತ ಅನ್ಬಿಟ್ಟು ಯಾಕಂದ್ರೆ ಈ ಒಂದು ಲಿಸ್ಟ್ ಅಲ್ಲಿ ಗೆದ್ದಿರುವಂತ ಲಿಸ್ಟ್ ಅಲ್ಲಿ ಮೊದಲ ಉತ್ತರ ಕರ್ನಾಟಕದ ಪ್ರತಿಭೆ ತಾವು ಅಂತ ಅಣ್ಣ ಅದ ಖುಷಿ ಆತ್ರಿ ಅಣ್ಣ ಯಾಕೆಂದ್ರೆ ನಿನ್ನೆ ಮನೆ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ನಿಮ್ಮ ಅಭಿಮಾನಿಗಳು ಅಂತ ಊರಿಂದ ಉಡ್ಕೊಂಡ್ ಬಂದಿದ್ರು ಸುಮ್ ತುಂಬಾ ಜನ ಹೌದ್ರಿ ಹೌದ್ರಿ ಊರಾಗೆಲ್ಲ ಪಟಾಕ್ಷಿ ಹಚ್ಚಿ ಎಲ್ಲ ನಂಗಾರಿ ಗಿಂಗಾರಿ ಬಾರ್ಸಿ ಭಜನಿ ಗಿಜನಿ ಹಾಕ್ಯಾರ ನಮ್ರಾಗ ಖುಷಿ ಆಗುತ್ತೆ ಅವರೇ ನಿಮ್ಮ ಮೂಲ ಕಲೆ ಇಲ್ಲಿ ನಿಮ್ಮ ಮೂಲ ಕಲೆ ಬಂದು ಭಜನೆ ತುಂಬ ಸಂಗೀತ ಕಾರ್ಯಕ್ರಮಗಳು ಕೊಟ್ಟಿದ್ದೀರಾ ಹಳ್ಳಿಗಳಿಗೆ ಹೋಗಿ ಹಾಡಿದ್ದೀರಾ ಈ ಬಿಗ್ ಬಾಸ್ ವಿನ್ ಆದ್ಮೇಲೆ ಒಂದು ಸ್ಟೇಟಸ್ ಚೇಂಜ್ ಆಗಿದೆ ನಿಮಗೆ ಆ ಪಾಪ್ಯುಲಾರಿಟಿ ನಿಮ್ಗೆ ಏನಾದ್ರು ತಲೆ ಬರ ಅನ್ನಿಸ್ತಾ ಇದೆಯಾ ಮುಂದಿನ ನಿಮ್ಮ ಲೈಫ್ ಹೇಗಿರುತ್ತೆ ಅಂತ ಏನಕ್ಕೆ ಎಲ್ಲ ಹೋದ್ರು ಜನ ಸೆಲ್ಫಿ ಕೇಳ್ತಾರೆ ಮುಗಿ ಬೀಳ್ತಾರೆ ಅದಕ್ಕೆಲ್ಲ ರೆಡಿ ಆಗಿದ್ದೀರಾ ನೀವು ಮಾನಸಿಕವಾಗಿ ಹ್ಞೂ ರೀ ರೆಡಿ ಅದೇನ ಹಂಗೇನಿಲ್ಲ ಚಲೋ ಇರ್ತೀನಿ ತ್ರಿವಿಕ್ರಮ್ ಅವರೇ ನಿಮಗೆ ತ್ರಿವಿಕ್ರಮ್ ಭಾಳ ಖುಷಿ ಪಟ್ಟಲಕ್ಕ ಅಳಬೇಡ ಅಳಬಾಡ ಬಂದೀನಿ ಅಂತಂದ್ರೆ ಕಾಸು ತಂದಿದ್ದೀನಿ ಮದುವೆ ಆಗ್ತೀನಿ ತಲೆ ಕೆಚ್ಕೋಬೇಡ ಕಪ್ಪೈತೆ ಗೆದ್ದಿರೋ ಅಂದಾಗ ಖುಷಿ ಅಲ್ಲಕ್ಕ ತ್ರಿವಿಕ್ರಮ್ ಹಾ ವೈಲ್ಡ್ ಕಾರ್ಡ್ ಎಂಟ್ರಿ ಈ ಮಟ್ಟಿಗೆ ಕೊಡುತ್ತೆ ಅನ್ಕೊಂಡಿದ್ರ ಅಂತ ಈ ಸರಿ ಜಾಣ ಅಂತ ನಂಗೆ ಬಂದಿದ್ದ ನಾನು ಸಾರಿ ಹೇಳೋ ಮಾಡ್ಕೊಂಡ್ ಬಂದಿದ್ದೇನೆ ಹೆಂಗಿರ್ಬೇಕು ಅಂತ ಗೊತ್ತಿರಲ್ವ ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು ಗೊತ್ತಿರಲ್ವಾ ಗೊತ್ತಿತ್ತು ದಡ್ಡ ಅನ್ಕೊಂಡವ್ರಲ್ಲ ಅವರು ದಡ್ಡ ಆದ್ರೂ ಇವನು ಜಾಣ ಅನ್ಕೊಂಡ್ ಅವ್ನ ಪಕ್ಕ ಬಂದು ನಿಂತ್ಕೊಂಡೆ ಹನುಮಂತು ನಿಮಗೆ ಹೇಳ್ತಾ ಇದ್ರು ಜನ ಎಲ್ಲ ಅಂದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇರುವಂತದ್ದು ಹನುಮಂತು ಮುಗ್ಧ ಅಲ್ಲ ದಡ್ಡ ಅಲ್ಲ ಜಾಣ ಅಂತ ಜನ ಹೇಳ್ತಾ ಇದ್ದರು ಸೊ ಈ ಮುಗ್ಧತೆ ಬಗ್ಗೆ ನಿಮಗೆ ಎಷ್ಟು ಅರಿವಿತ್ತು ನಾನು ಮುಗ್ಧ ಅನ್ನುವಂಥದ್ದ ಜಾಣ ಅನ್ನುವಂಥದ್ದ ದಡ್ಡ ಅನ್ನುವಂಥದ್ದ ಅಂತ ಕೇಳಿದಾಗ ನಿಮ್ಮೊಳಗೆ ಏನು ಉತ್ತರ ಕೊಡಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ನನಗೆ ಆ ಥರ ಏನು ಅನಿಸಿಲ್ರಿ ಅವ್ರು ಮತ್ತು ಅವ್ರು ಯಾವ ಥರ ಅನ್ಕೊಂತಾರನ್ನ ಅದಕ್ಕೆ ಸುಮ್ಕು ಬಿಟ್ಟಿದ್ರೆ ನಂಗೆ ಈಗ ನೀವು ಸುಮಾರು ರಿಯಾಲಿಟಿ ಶೋಸು ಮಾಡಿದಿರಿ ಸೊ ಬೇರೆ ಬೇರೆ ಕಡೆ ಓಡಾಡಿದಿರಿ ಸೊ ಈಗ ನಿಮ್ಗೇನೋ ಬೇರೆ ಪ್ರಪಂಚ ಗೊತ್ತೇ ಇಲ್ಲೋ ಅನ್ನೋಂಥ ರೀತಿಯಲ್ಲಿ ತುಂಬ ವಿಷಯಗಳು ಆಯಿತು ಅದನ್ನು ಹೇಳ್ಬೇಕು ಬಿಡಬೇಕು ಗೊತ್ತಿಲ್ಲ ಕೆಲವು ವಿಚಾರಗಳು ಇಲ್ಲ ನಾನು ಗೊತ್ತೇ ಇಲ್ಲ ಇಲ್ಲಿ ಹೋಗೇ ಇಲ್ಲ ಇದು ನೋಡೇ ಇಲ್ಲ ಅನ್ನುವಂಥ ವಿಚಾರ ಇರ್ತದಲ್ಲ ಅದನ್ನು ನೀವೇ ರೆಪ್ರೆಸೆಂಟ್ ಮಾಡ್ತಿದ್ರೆ ಅಥವಾ ಅಥವಾ ನಿಜ್ವಾನೂ ಗೊತ್ತಿರ್ತಿರ್ಲಿಲ್ವಾ ಅಂತ ಎಸ್ ಎಕ್ಸಾಂಪಲ್ ವಾಶ್ರೂಮ್ ಆಗಿರ್ಬೋದು ವಿಶ್ ವೆಸ್ಟರ್ನ್ ಟಾಯ್ಲೆಟ್ ಆಗಿರ್ಬೋದು ಈ ಥರದ್ದು ವಿಚಾರಗಳು ಅದು ಪೈಕಾನಿದ್ ಖರೆ ಅಂದ್ರೆ ಹೇಳ್ಬೇಕಂದ್ರೆ ನಾನು ಮ್ಯಾಗ್ ಹತ್ತಿ ರೀ ಅದು ಕುರ್ಚದ ಮ್ಯಾಗ ಕುಂತಂಗೆ ಹೇಳಂಗಿತ್ತ ಅದಕ್ಕೆ ನಾನು ಕೇ ಕೇಳೋಕಷ್ಟ ನನಗೆ ಅಲ್ಲ ಗೊ ಗೊತ್ತಾಗಲಿಲ್ಲ ಅಲ್ಲಾದರೂ ನಾನು ಹಂಗ ಹತ್ತು ಕೂತಿದ್ದೆ ಆದ್ರೆ ಅಲ್ಲಿ ನೀರು ಇದ್ದಿದ್ದಿಲ್ಲ ಹಾಳಿ ತಕ್ಕ ಹಾಳೀಲೇ ಒರೆಸ್ಕೊಂಡಿದ್ದೆ ನಾ ಅದಕ್ಕೆ ತಲೆ ಹಾಪಾಗಿತ್ತು ನನಗೆ ಇಲ್ಲಿ ಮತ್ತು ಹಾಳಿಯಲ್ಲೇ ಒರ್ಸೋದೈತೆ ಅನ್ಕೊಂತ ಅದಕ್ಕೆ ಕೇಳಿದ್ದೆ ನಾಕ ಹೊರತು ಬೇರೆ ವಿಷಯ ಏನಿಲ್ಲ ನನಗೂ ಮ್ಯಾಗೆ ಹತ್ತಿ ಕುಂದ್ರೆ ಗೊತ್ತಿತ್ತಕ್ಕ ಅದ ನೀರಿಂದ ಸ್ವಲ್ಪ ಎರಡು ವರ್ಷದಿಂದ ಫಸ್ಟ್ ಫಸ್ಟ್ ಬಂದಿತ್ತು ರೀ ಈ ವರ್ಷ ಬಂದಿದ್ದಿಲ್ಲ ಈ ವರ್ಷ ನಡ್ರಾಕ್ ಹಚ್ಚಿದ್ರು ರೀ ಸರ್ ಅವರು ಸಾಗರಣ ಅಂತೇಳಿ ನಾವು ಅಲ್ವಲ್ಲಂದರೂ ಬಿಟ್ಟು ಬಿಳಾರ್ದಂಗೆ ಫೋನ್ ಹಚ್ಚಿ ಬಾ ಇದೊಂದು ನೋಡು ಮತ್ತು ಸುದೀಪ್ ಸರ್ ಹಂಗೆ ಅಂತಂದ್ರಲ್ಲ ಆಯ್ತು ನೋಡಿಪ್ಪ ನಿಂದು ತಿಂಡಿ ಭಾಳ ಆಗೈತಿ ಬಂದಂಗೆ ಬಂದಂಗ್ರಿ